ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Durga ಚಾನಲ್ಗೆ ಸ್ವಾಗತ. ಇವತ್ತು ನಾನು ಇನ್ಸ್ಟೆಂಟ್ ದೋಸೆ ರೆಸಿಪಿನ ಮಾಡಿ ತೋರಿಸ್ತಿದ್ದೀನಿ. ನೀವು ಬೆಳಗ್ಗಿಂದ ಸಾಯಂಕಾಲ ಮಟ ನೆನೆಸ್ಬೇಕಪ್ಪ, ರಾತ್ರಿ ರುಬ್ಬಿಡಬೇಕು, ಬೆಳತನಕ ನೆನೆಸಿಡಬೇಕು ಅನ್ನೋ ಏನು ಅವಶ್ಯಕತೆ ಇಲ್ಲ. ದೋಸೆ ಮಾಡ್ಕೋಬೇಕು, ತಿನ್ನಬೇಕು ಅಂದಾಗಲೇ ನೀವು ದಿಢೀರ್ ಅಂತೇಳಂತ ಈ ದೋಸೆನ ಮಾಡ್ಕೋಬೋದು. ಇದನ್ನು ಅಷ್ಟೇ, ನೀವು 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ನೆನೆಸಿಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಕಲಿಸ್ತಾ ಇರೋದು ಒಂದು ಸ್ವಲ್ಪ ರುಬ್ಕೊಂಡು ಇದನ್ನು ನೀವು ಮಾಡ್ತಾ ಇರ್ಬೋದು. ಹಾಗೆಯೇ ಇದನ್ನ ಬಾಕ್ಸಿಗೂ ನೀವು ತೊಗೊಂಡು ಹೋಗ್ಬೋದು. ಈಗ ಮಧ್ಯಾಹ್ನ ಬಾಕ್ಸಿಗೆ ತೊಗೊಂಡು ಹೋಗೋಕೆ ಒಬ್ಬೊಬ್ಬರು ಹಿಂಜರ್ಕೊಂತಾರೆ, ದೋಸೆ ಮಧ್ಯಾಹ್ನ ಅದ್ರಾಗ ಒಣ ಒಣ ಆಗಿಬಿಟ್ಟಿರ್ತಾವೆ ಅಂತ ಹೇಳಂದು. ನೀವು ಬೆಳಗ್ಗೆ ಯಾವ ರೀತಿ ನೀವು ದೋಸೆ ಮಾಡಿರ್ತೀರೋ ಅದೇ ರೀತಿ ಮಧ್ಯಾಹ್ನ ಮಟನೂ ಈ ದೋಸೆ ಇರುತ್ತೆ. ಹಾಗಾಗಿ ಬೆಳಗ್ಗೆ ನೀವು ಟಿಫಿನ್ಗೂ ಇದನ್ನ ಮಾಡ್ಕೋಬೋದು. ಹಾಗೆ ನೀವು ಬಾಕ್ಸಿಗೆ ದೋಸೆ ಇಷ್ಟಪಡೋರು ಬಾಕ್ಸಿಗೂ ನೀವು ಈ ದೋಸೆನ ತೊಗೊಂಡು ಹೋಗ್ಬೋದು. ಬರೀ ಇದನ್ನ ಹೆಂಗೆ ಮಾಡಿದೆ, ಹೆಂಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿನಿ ಅಂತ ಹೇಳ್ತೀನಿ. ಹಾಗೆ ಇನ್ನೊಂದು ರೆಸಿಪಿನ ನಾನು ನೆಕ್ಸ್ಟು ಸ್ವೀಟ್ ಮಾಡಿ ತೋರಿಸ್ತಿದ್ದೀನಿ. ಅದು ಒಂದು ಸ್ಪೆಷಲ್ ಆಗಿರುವಂಥ ರೆಸಿಪಿನೇ, ಅದನ್ನು ನೀವು ಪೂರ್ತಿಯಾಗಿ ನೋಡಿರಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ನೋಡಿರಿ, ನಾನಿಲ್ಲಿ ಒಂದು ಬಟ್ಲಷ್ಟು ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡಿನಿ. ಅವಲಕ್ಕಿ ತೊಗೊಂಡು ಅದನ್ನು ಎರಡು ನೀರಲ್ಲಿ ತೊಳೆದಿಟ್ಕೊಂಡಿನಿ. ಬಾಂಬೆ ರವೆ ತೊಗೊಂಡಿದ್ದೀನಿ. ಇಲ್ಲಿ ನಾನು ಉಪ್ಪಿಟ್ಟು ಮಾಡ್ತೀವಲ್ಲ, ಆ ರವಾನ ನಾನಿಲ್ಲಿ ಒಂದು ಬಟ್ಲಷ್ಟು ಹಾಕ್ಕೊಂಡಿನಿ. ಮತ್ತು ಒಂದು ಬಟ್ಲಷ್ಟು ಮೊಸರನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊತೀನಿ ನಾನು. ಮಿಕ್ಸ್ ಮಾಡಿಕೊಂಡು ಈ ರವೆ, ಇದು ಅವಲಕ್ಕಿ ಮತ್ತು ಮೊಸರು ಇರ್ತದಲ್ಲ, ಅದರಲ್ಲೇ ಒಂದು ಸ್ವಲ್ಪ ಇದು ನೆನೆಗೆ ಬಿಟ್ಟು ನಾವು ಒಂದು ಚಟ್ನಿನ ರೆಡಿ ಮಾಡ್ಕೊಳೋಣ. ಇಲ್ಲಿ ಸ್ವಲ್ಪ ಬೇಕಿದ್ದರೆ ನೀವು ಅದಕ್ಕೆ ಒಂದು ಬಟ್ಲಷ್ಟು, ಒಂದು ಅರ್ಧ ಬಟ್ಲಷ್ಟು ನೀರು ಹಾಕಿ ಇಟ್ಕೋಬೋದು. ಇಲ್ಲಿ ನಾನು ಮಾಮೂಲಿ ನಾವು ಕೊಬ್ಬರಿ ಚಟ್ನಿ ಮಾಡ್ತೀವಲ್ಲ, ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ಶುಂಠಿ ಮತ್ತು ಸ್ವಲ್ಪ ಉಪ್ಪು ಮತ್ತು ಪುಟಾಣಿನ ಹಾಕ್ಕೊಂಡು ನಾನಿಲ್ಲಿ ಕೊಬ್ಬರಿ ಚಟ್ನಿನ ರೆಡಿ ಮಾಡಿ ಇಟ್ಕೊಂಡಿನಿ. ನಾನಿಲ್ಲಿ ಪಲ್ಯ ಮಾಡಾಕುಂತಿಲ್ಲ, ಬರೀ ಚಟ್ನಿ ಮತ್ತು ದೋಸೆ ಮಾಡ್ತಿದ್ದೀನಿ. ಇದು ಸೆಟ್ ದೋಸೆ ರೀತಿ ಆಗುತ್ತೆ ಫ್ರೆಂಡ್ಸ್, ಭಾಳನ ಭಾಳ ಚೆನ್ನಾಗಿ ಆಗ್ತಾವೆ ದೋಸೆ ಮಾತ್ರ. ಇದಕ್ಕೆ ನಾನು ಒಂದು ಬಟ್ಲು ಮತ್ತು ಒಂದು ಸ್ವಲ್ಪ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಮಿಕ್ಸಿ ಮಾಡ್ಕೊತೀನಿ. ಇದನ್ನು ಮಿಕ್ಸಿ ಮಾಡ್ಕೊಳುವಾಗ ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಡ್ರಿ, ತೀರಾನು ನೀರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ದೋಸೆ ಹಿಟ್ಟಿನ ಹದಕ್ಕೆ ಒಂದು ಸ್ವಲ್ಪ ಗಟ್ಟಿ ಇರ್ತಲ್ಲ, ಆ ರೀತಿನೇ ನೀವು ದೋಸೆ ಹಿಟ್ಟಿನ ಹದಕ್ಕೆ ಇದನ್ನ ರುಬ್ಕೋಬೇಕಾಕತಿ. ಆಮೇಲೆ ಇದನ್ನು ಎಷ್ಟು ಸಾಧ್ಯ ಐತೋ ಅಷ್ಟು ನುಣ್ಣಗೆ ನೀವು ಇದನ್ನ ರುಬ್ಕೋರಿ, ಅಂದ್ರೆ ನಮಗೆ ದೋಸೆ ಭಾಳನ ಚೆನ್ನಾಗಿ ಬರ್ತಾವೆ. ಇದು ಭಾಳ ಅವಲಕ್ಕಿ ಇರ್ತೈತಲ್ಲ, ಭಾಳ ತರ್ತರಿಯಾಗಿ ಆಗಕ್ಕಂತಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನ ರುಬ್ಕೋರಿ. ಫಸ್ಟಿಗೆ ನೀರು ಹಾಕ್ಬೇಡ್ರಿ, ನೀರು ಹಾಕದೇನೆ ಒಂದು ಸರ್ತಿ ರುಬ್ಕೊಂಡು ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ರುಬ್ಬಿದ್ರೆ ನಮ್ಗೆ ಇದು ನುಣ್ಣಗೆ ಹಿಟ್ಟು ಬರ್ತೈತಿ. ಆ ಕಡೆ ಸ್ವಲ್ಪನೇ ಉಪ್ಪು ಹಾಕ್ಕೊಂಡಿನಿ, ಚೂರೇ ಚೂರು ಒಂದು ಚಿಟಿಗೆ ಅಷ್ಟು ನಾನು ಸೋಡಾ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಈ ಕಡೆ ಹಂಚಿಟ್ಕೊಂಡಿದ್ದೆ, ಹಂಚು ಕಾದೈತಿ ನಮ್ಗೆ. ಈ ದೋಸೆನ ನಾನು ಸ್ವಲ್ಪನೇ ಎಣ್ಣೆ ಸವರಿ ದೋಸೆನ ಹಾಕ್ಕೊಂಡಿದ್ದೀನಿ. ನೋಡ್ರಿ ಎಷ್ಟು ಚೆನ್ನಾಗಿ ಗೂಡು ಗೂಡಾಗಿ ಅಂತಾರೆ, ಆಮೇಲೆ ತೂತು ತೂತಾಗಿ ದೋಸೆ ಎಷ್ಟು ಚೆನ್ನಾಗಿ ಬಂದೈತಿ. ಇದನ್ನು ನೀವು ಸೆಟ್ ದೋಸೆ ಮಾಡ್ಕೊಂಡು ತಿಂದ್ರೇ ಚೆನ್ನಾಗಿರ್ತೈತಿ ಅಂತ ನಾನು ಇಲ್ಲಿ ಹೇಳ್ತೀನಿ. ಆಮೇಲೆ ಮಧ್ಯಾಹ್ನ ಬಾಕ್ಸಿಗೂ ಎಷ್ಟು ಸಾಫ್ಟಾಗಿ ನೀವು ಮಾಡಿರ್ತೀರಿ ಬೆಳಿಗ್ಗೆ, ಅಷ್ಟೇ ಸಾಫ್ಟಾಗಿ ನಮ್ಮ ಮಧ್ಯಾಹ್ನ ಇವು ಅಷ್ಟೇ ಸಾಫ್ಟಾಗಿರ್ತಾವೆ ಬಾಕ್ಸಿಗೆ ಹಾಕಿ ಕಳಿಸಿದ್ರು. ಇಲ್ಲಿ ನೋಡ್ರಿ, ನಮ್ಮ ದೋಸೆ ಕಲರ್ ಸಹಿತ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಲರ್ ಬಂದಾವ ಅಂತೇಳಂದು. ಅಷ್ಟೇ ಸಾಫ್ಟಾಗೂ ಅದಾವು, ಅಷ್ಟೇ ಟೇಸ್ಟಿಯಾಗೂ ಬಂದಾವು. ಇದನ್ನು ದಿಢೀರಾಗಿ ನೀವು ಬೆಳಗ್ಗೆ ಎದ್ದು ನಿಮ್ಗೆ ದೋಸೆ ತಿನ್ನಬೇಕು ಅಂತ ಏನೋ ಟಿಫಿನ್ ಮಾಡೋಕ್ಕೆ ಏನೋ ರಾತ್ರಿ ನಾವು ಪ್ರಿಪೇರ್ ಆಗದೇ ಇದ್ದಾಗ ನೀವು ಇದನ್ನು ದಿಢೀರಾಗಿ ಇದನ್ನ ಮಾಡಿಕೊಂಡು ನೀವು ದೋಸೆನ ತಿನ್ಬೋದು. ನೋಡ್ರಿ, ಎಷ್ಟು ಸಾಫ್ಟಾಗಿರುವಂಥ ನಮ್ಮ ಅವಲಕ್ಕಿ ದೋಸೆ ರೆಡಿಯಾಗಿದ್ದವು. ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ನೋಡ್ರಿ. ಒಂದು ಸರ್ತಿ ಟ್ರೈ ಮಾಡಿ ಹೇಗಿತ್ತು ಅಂತೇಳೊಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ಹಾಗೆ ಬರ್ರಿ, ಈಗ ನಾನು ಶಾವಿಗೆ ಪಾಯಸನ ಮಾಡೋ ತೋರಿಸಿದ್ದೀನಿ. ಎಲ್ಲರೂ ಬರೀ ಪ್ರತಿ ಸಲ ಬರೀ ಒಂದೇ ಥರ ಶಾವಿಗೆ ಪಾಯಸ ತಿಂದು ತಿಂದು ಬೇಜಾರಾದರು ಈ ಸರ್ತಿ ಈ ರೆಸಿಪಿನ ಸ್ಪೆಷಲ್ ಶಾವಿಗೆ ಪಾಯಸನ ಮಾಡೋದು ಹೇಗೆ ಅಂತೇಳಿ ನಾನು ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ಈ ಶಾವಿಗೆ ಪಾಯಸನ ಅಥವಾ ಈ ಶಾವಿಗೆ ಖೀರನ್ನು ಒಂದು ಸರ್ತಿ ನೀವು ಮಾಡಿ ಟೇಸ್ಟ್ ಮಾಡಿದ್ರೆ ಪದೇ ಪದೇ ಇದೇ ರೀತಿ ನೀವು ಶಾವಿಗೆ ಪಾಯಸನ ಅಥವಾ ಶಾವಿಗೆ ಖೀರನ್ನು ಟೇಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀರಾ. ಇದರಲ್ಲಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಐತಿ, ಅದನ್ನು ನಾನು ಇದಕ್ಕೆ ಹಾಕಿದ್ದಕ್ಕೋಸ್ಕರ ಇದು ಇಷ್ಟು ಟೇಸ್ಟಿಯಾಗಿ ಕ್ರೀಮಿಯಾಗಿ ಬಂದೈತಿ. ಬರ್ರಿ ಹೆಂಗೆ ಮಾಡಿದೆ ಅಂತ ಹೇಳೋದು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಹಂಗೆ ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಮತ್ತು ಪಿಸ್ತಾ ಇಷ್ಟು ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದ್ರಾಕ್ಷಿನ ತೊಗೊಂಡಿದ್ದೀನಿ ಒಂದು 4. ತುಪ್ಪದಾಗ ನಾವು ಇದನ್ನ ಹುರ್ಕೊತೀನಿ. ಚೆನ್ನಾಗಿ ಒಂದು ಸ್ವಲ್ಪ ತುಪ್ಪದಾಗ ಇದನ್ನ ಹುರ್ಕೋಬೇಕು ಕ್ರಿಸ್ಪಿ ಆಗೋವರೆಗೂ. ಹುರ್ಕೊಂಡು ಈ ಬಟ್ಲಲ್ಲಿ ನಾನು ಒಂದು ಬಟ್ಲಷ್ಟು ಶಾವಿಗೆನ ತೊಗೊಂಡಿದ್ದೀನಿ. ನೋಡ್ರಿ, ಈ ಬಟ್ಲಲ್ಲಿ ಒಂದು ಬಟ್ಲ ಶಾವಿಗೆ ತೊಗೊಂಡಿದ್ದೀನಿ. ಅದನ್ನು ನಾನು ಹಾಕಿ ಚೆನ್ನಾಗಿ ಅದನ್ನು ತುಪ್ಪದಲ್ಲಿ ಮತ್ತು ಅದು ಗೋಡಂಬಿ ದ್ರಾಕ್ಷಿ ಏನಿತ್ತು ಅದರಲ್ಲೇ ನಾನು ಅದನ್ನ ಶಾವಿಗೆನ ಹಾಕಿ ಹುರ್ಕೊತೀನಿ. ಇದಕ್ಕೆ ನಾನೀಗ ಚೆನ್ನಾಗಿ ಅದನ್ನ ಹುರ್ಕೊಂಡು ಆದ ನಂತರ ನಾನು 2 ಬಟ್ಲಷ್ಟು ಇಲ್ಲಿ ಹಾಲು ಹಾಕ್ಕೊಂಡಿದ್ದೀನಿ. ಕಾಯಕ್ಕೆ ಪಕ್ಕಕ್ಕೆ ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೆ. ಆ ಹಾಲನ್ನು 2 ಬಟ್ಲಷ್ಟು ನಾನಿಲ್ಲಿ ಹಾಲು ಹಾಕ್ಕೊಂಡಿನಿ. ಹಂಗೆ ಒಂದು ಬಟ್ಲಷ್ಟು ಇಲ್ಲಿ ನೀರು ತೊಗೊತೀನಿ ನಾನು ಅಷ್ಟು. 2 ಬಟ್ಲಷ್ಟು ಹಾಲು ಹಾಕ್ಕೊಂಡು ಒಂದು ಬಟ್ಲಷ್ಟು ನೀರು ತೊಗೊಂಡಿನಿ. ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಇದನ್ನ ಕುದಿಯೋಕೆ ಬಿಡ್ತೀನಿ. ಚೆನ್ನಾಗದು ಶಾವಿಗೆ ಬೇಯಬೇಕಲ್ಲ, ಅದಕ್ಕೋಸ್ಕರ ಅದು ಬೇಯ್ತಾ ಇರಲಿ. ಈ ಕಡೆ ನಾವು ಒಂದು ಅರ್ಧ ಬಟ್ಲಷ್ಟು ಹಾಲಿಗೆ 2 ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ತೊಗೊಂಡಿನಿ. ಅಲ್ಲಿ ಕಸ್ಟರ್ಡ್ ಪೌಡ್ರ್ ತೊಗೊಂಡಿನಿ. ಚೆನ್ನಾಗಿ ಅದನ್ನು ಗಂಟು ಆಗದೆ ಇರೋ ರೀತಿ, ಗಂಟು ಇರದೇ ಇರೋ ರೀತಿ ನಾವು ಇದನ್ನ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್. ಭಾಳನ ಭಾಳ ಚೆನ್ನಾಗಿ ಬರ್ತೈತಿ. ಇದನ್ನು ಒಂದು ಸರ್ತಿ ಹಾಕಿ ನಾವು ಬರೀ ಸಕ್ಕರೆ, ಹಾಲು ಮತ್ತು ತುಪ್ಪ ಹಾಕಿ ಮಾಡ್ತಿರ್ತೀವಲ್ಲ, ಈ ಒಂದು ಕಸ್ಟರ್ಡ್ ಪೌಡರ್ನ ನೀವು ಹಾಕಿ ಶಾವಿಗೆನ ಮಾಡಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ ಅಂತ ಹೇಳಂದು ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತೀರಿ. ಇದನ್ನು ನಾನು ಒಂದು ಕೈಯಲ್ಲಿ ಅದನ್ನು ಒಂದು ಕಡೆ ಬಲಗೈಯಲ್ಲಿ ಅದನ್ನೇ ತಿರುಗಿಸ್ಕೊತ ಈ ಒಂದು ಕಡೆಯಿಂದ ಆ ಕಸ್ಟರ್ಡ್ ಪೌಡರ್ ಮಿಕ್ಸ್ ಇತ್ತಲ್ಲ ಅದನ್ನು ಹಾಕ್ಕೊಂಡೆ. ಈಗ ನಾನು ಯಾವ ಬಟ್ಲಲ್ಲಿ ಶಾವಿಗೆ ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಮುಕ್ಕಾಲು ಬಟ್ಲಷ್ಟು ನಾನಿಲ್ಲಿ ಸಕ್ಕರೆ ಹಾಕ್ಕೊಂಡಿನಿ. ಸಕ್ಕರೆ ನಿಮ್ಮ ಇಷ್ಟದ ಪ್ರಕಾರ ಹಾಕ್ಕೋಬೋದು, ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಬೇಕಿದ್ರೆ ಕಡಿಮೆ ಹಾಕ್ಕೋಬೋದು. ನಾನಿಲ್ಲಿ ಮುಕ್ಕಾಲು ಬಟ್ಲಷ್ಟು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಂಡಿನಿ. ನೋಡ್ರಿ, ಕಸ್ಟರ್ಡ್ ಪೌಡ್ರು ಮತ್ತು ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದ ನಂತರ ಸ್ವಲ್ಪ ಏಲಕ್ಕಿನ ನಾನಿಲ್ಲಿ ಕುಟ್ಟಿ ಹಾಕ್ಕೊಂಡೆ. ಸೂಪರ್ ಆಗಿರುವಂಥ ರುಚಿಯಾಗಿರುವಂಥ ಆದಷ್ಟು ಬೇಗನೆ ನಾವು ಇದನ್ನ ರೆಸಿಪಿನ ಮಾಡಿಕೊಂಡು ತಿನ್ಬೋದು. ಭಾಳನ ಭಾಳ ಈಸಿ ಐತಿ. ಆಮೇಲೆ ಅಷ್ಟು ಆಮೇಲೆ ಈಗ ಪ್ರಸಾದಕ್ಕೂ ನಮ್ಗೆ ಬೇಕಾಗತ್ತೆ. ಈ ರೆಸಿಪಿನ ಮನೇಲಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಈಸಿಯಾಗಿರುವಂಥ ಟೇಸ್ಟಿಯಾಗಿರುವಂಥ ಎರಡು ರೆಸಿಪಿನ, ಒಂದು ಖಾರದ ರೆಸಿಪಿ, ಒಂದು ಸ್ವೀಟ್ ರೆಸಿಪಿ ನಾನು ನಿಮಗೆ ತೋರಿಸ್ಕೊಂಡು, ಬೆಳಗ್ಗೆದ್ದು ಟಿಫಿನ್ ರೆಸಿಪಿ ಮತ್ತು ಒಂದು ಸ್ವೀಟ್ ರೆಸಿಪಿನ ನಾನು ನಿಮಗೆ ಅಲ್ಲಿ ತೋರಿಸಿದ್ದೀನಿ. ವಿಡಿಯೋ ಹಾಗೆ ರೆಸಿಪಿಗಳು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ಈ ಶಾವಿಗೆ ಪಾಯಸ ಅಥವಾ ಶಾವಿಗೆ ಖೀರನ್ನೆಲ್ಲ ಇದನ್ನು ನೀವು ಫ್ರಿಜ್ಜಿನಲ್ಲಿ ಇಟ್ಕೊಂಡು ತಿಂದ್ರಂತೂ ಇನ್ನೂ ಸೂಪರ್ ಆಗಿರ್ತೈತಿ. ಒಂದು ಸರ್ತಿ ನೀವು ಇದನ್ನ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.